ಪಾಕಿಸ್ತಾನಕ್ಕೆ ಕಂಟಕವಾಗಿರುವ ಪ್ರದೇಶ ಅದುವೇ ಬಲೂಚಿಸ್ತಾನ. ಈ ಪ್ರದೇಶದಲ್ಲಿ ಅಲ್ಲಿನ ಜನರ ಮೇಲೆ ಪಾಕಿಸ್ತಾನ ನಿರಂತರ ದಬ್ಬಾಳಿಕೆ ನಡೆಸುತ್ತಿದೆ. ಇದರಿಂದಾಗಿ ರೋಸಿ ಹೋಗಿರುವ ಅಲ್ಲಿನ ಜನರು ಅವರ ವಿರುದ್ಧ ಹೋರಾಡುತ್ತಿದ್ದಾರೆ. ಇನ್ನು ಬಲೂಚಿಸ್ತಾನದ ನಾಯಕ ಭಾರತಕ್ಕೆ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದ್ದಾರೆ. ಹಾಗಾದರೆ ಅವರು ಏನು ಹೇಳಿದ್ದಾರೆ ಅಂತ ನೋಡೋಣ. ಬಲೂಚ್ ನಾಯಕ ಮೀರ್ ಯಾರ್ ಬಲೂಚ್ ಭಾರತದ ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಅವರಿಗೆ ಬಹಿರಂಗ ಪತ್ರ ಬರೆದಿದ್ದಾರೆ. ಬಲೂಚಿಸ್ತಾನದ ರಕ್ಷಣೆ ಮತ್ತು ಸ್ವಾತಂತ್ರ್ಯ ಪಡೆಗಳು ನಿರ್ಲಕ್ಷಿಸಲ್ಪಟ್ಟರೆ ಚೀನಾ ತನ್ನ ಸೇನೆಯನ್ನು ನಿಯೋಜಿಸಬಹುದು ಎಂದು ಎಚ್ಚರಿಸಿದ್ದಾರೆ. ಇಲ್ಲಿ ಬಲೂಚಿಸ್ತಾನವು ಭಾರತದ ಸಹಾಯವನ್ನು ಬಯಸುತ್ತಿದೆ. ಆಪರೇಷನ್ ಸಿಂಧೂರ ಸಮಯದಲ್ಲಿ ಬಲೂಚಿಸ್ತಾನದ ಜನರು ಭಾರತಕ್ಕೆ ಸಪೋರ್ಟ್ ಮಾಡುತ್ತಿದ್ದರು. ಕೇವಲ ಅಷ್ಟು ಮಾತ್ರವಲ್ಲ, ಭಾರತ ನಮಗೆ ಶಸ್ತ್ರಾಸ್ತ್ರಗಳನ್ನು ಕೊಡಿ, ಪಾಕಿಸ್ತಾನವನ್ನು ನಾವು ಪುಡಿ ಪುಡಿ ಮಾಡ್ತೀವಿ ಅಂತಲೂ ಹೇಳಿದ್ರು. ಇಷ್ಟೆಲ್ಲ ಭಾರತಕ್ಕೆ ಸಹಾಯ ಮಾಡುತ್ತಿರುವ ಈ ಬಲೂಚಿಸ್ತಾನ ಅವರಿಗೆ ಸಹಾಯ ಮಾಡುವವರು ಯಾರೂ ಇಲ್ಲ. ಅವರಿಗೂ ಕೆಲವೊಂದು ಆತಂಕಗಳಿವೆ. ಅದರಲ್ಲಿ ಪ್ರಮುಖವಾಗಿ ಆ ಪ್ರದೇಶಕ್ಕೆ ಚೀನಾದ ಸೈನಿಕರು ಎಂಟ್ರಿ ಕೊಟ್ಟರೆ, ಅಲ್ಲಿ ಅವರು ಬೇಸ್ ಮಾಡಿದರೆ ಆ ಪ್ರದೇಶಕ್ಕೆ ತುಂಬಾ ತೊಂದರೆ ಆಗಲಿದೆ. ಪಾಕಿಸ್ತಾನದ ಜೊತೆ ಸೇರಿ ಬಲೂಚಿಸ್ತಾನ ಜನರ ಜೊತೆ ಇನ್ನಷ್ಟು ದಬ್ಬಾಳಿಕೆ ನಡೆಸುತ್ತಾರೆ. ಬಲೂಚಿಸ್ತಾನದಲ್ಲಿ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಅಲ್ಲಿನ ಜನರು ಹೋರಾಟ ನಡೆಸುತ್ತಿದ್ದಾರೆ. ಅವರ ಹೋರಾಟಕ್ಕೆ ಹಿನ್ನಡೆಯಾಗಬಹುದು. ಇನ್ನು ಚೀನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್ ಇದೇ ಪ್ರದೇಶದಲ್ಲಿ ಹಾದು ಹೋಗಲಿದೆ. ಇನ್ನು ಮತ್ತೊಂದು ಸಂಗತಿ ಏನೆಂದರೆ, ಇನ್ನು ಬಲೂಚಿಸ್ತಾನದ ಪ್ರದೇಶದಲ್ಲಿ ತುಂಬಾ ಪ್ರಮಾಣದಲ್ಲಿ ಖನಿಜ ಸಂಪನ್ಮೂಲಗಳಿವೆ. ಅಲ್ಲಿರುವ ಖನಿಜದ ಮೇಲೆ ಚೀನಾ ಕಣ್ಣು ಬಿದ್ದಿದೆ. ಒಂದು ವೇಳೆ ಆ ಪ್ರದೇಶದಲ್ಲಿ ಚೀನಿ ಸೈನಿಕರು ಬಂದರೆ ಭಾರತಕ್ಕೆ ಏನು ತೊಂದರೆಯಾಗಬಹುದು ಅಂತ ನೋಡಿದಾಗ ಚೀನಾ ಸಂಪೂರ್ಣವಾಗಿ ಪಾಕಿಸ್ತಾನಕ್ಕೆ ಸಹಾಯ ಮಾಡುತ್ತವೆ. ಇನ್ನೊಂದು ಹೇಳಬೇಕಾದರೆ ಬಲೂಚಿಸ್ತಾನದಿಂದ ಅಫ್ಘಾನಿಸ್ತಾನ ತುಂಬಾ ಹತ್ತಿರದಲ್ಲಿದೆ. ಅಫ್ಘಾನಿಸ್ತಾನದಲ್ಲಿ ಭಾರತದ ಆಕ್ಟಿವಿಟಿಗಳನ್ನು ಚೀನಿ ಸೈನಿಕರು ಗಮನಿಸುತ್ತಿರಬಹುದು. ಇನ್ನು ಪಾಕಿಸ್ತಾನ ಕೂಡ ಒಂದು ಪ್ರಾಬ್ಲಮ್ ಇದೆ. ಅಲ್ಲಿ ಅವರು ಚೀನಿ ಸೈನಿಕರು ಬರುತ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಅಕಸ್ಮಾತ್ ಚೀನಿ ಸೈನಿಕರು ಅಲ್ಲಿ ಬಂದರೆ ಅಮೆರಿಕ ಪಾಕಿಸ್ತಾನ ಜೊತೆ ವೈಮನಸ್ಸು ಉಂಟಾಗಬಹುದು. ಹಣಕಾಸು ವಿಚಾರದಲ್ಲಿ ಸಪೋರ್ಟ್ ಮಾಡದೇ ಇರಬಹುದು. ಇನ್ನು ಕೆಲವು ಗಲ್ಫ್ ರಾಷ್ಟ್ರಗಳು ಕೂಡ ಪಾಕಿಸ್ತಾನದ ನಿರ್ಧಾರದಿಂದ ತಮ್ಮ ಅಸಮಾಧಾನಗಳನ್ನು ಹೊರಹಾಕುತ್ತಾರೆ. ಇಲ್ಲಿ ಚೈನಿ ಸೈನಿಕರು ಪಾಕಿಸ್ತಾನಕ್ಕೆ ಬರುವುದು ದೊಡ್ಡ ವಿಷಯವಲ್ಲ, ಆದರೆ ಅದರಿಂದ ಆಗುವ ಅನಾನುಕೂಲತೆಗಳನ್ನು ಪಾಕಿಸ್ತಾನ ಎದುರಿಸಬೇಕಾಗುತ್ತದೆ.